ಆಗಿ ಬರೋದಿಲ್ಲ. ಮುಂದೆ ಏನಾಗ್ಬೇಕಂತ ಮಾಡಿ?
ಮುಂದೆ DC.
DC. Wow, super. ಜಿಲ್ಲಾಧಿಕಾರಿ. ಏನಾದ್ರೇನ ಯಾವ ಮತ್ತೊಂದು ಮನೆ ಮೊಸರು ತಿಕ್ಕಕ್ ಹೋಗೋದೇನು?
ಹೋಗಲ್ಲ ನಾನು.
ಅಪ್ಪಿ, DC ಅಂದ್ರೆ ನೀ ಮನ್ಯಾಗ ಮಾಡುದ? ಯಾರ್ಯಾರು ಬಂದಿರ ಕಾರ್ಯಕ್ರಮ ನೋಡಕ್?
ನಮ್ಮ ಪಪ್ಪ ಬಂದ.
ಕಿದಾರ ಐತು ಮಾರ ಪಪ್ಪ. ಅಪ್ಪ ಎಲ್ಲದಾನ?
ಅಲ್ಲದಾರೆ.
ಪಾಟೀಲ್ರ ಕೈ ಎತ್ರಿ. ಅಣ್ಣ ಎಲ್ಲದಿರ? ಕಾಣಲ್ರಲ್ಲ. ಹಾ, ಅಲ್ಲಿ ಮಮ್ಮಿ ಎಲ್ಲದ?
ಮಮ್ಮಿ ಮನ್ಯಾಗ ಅದಾರ.
ಮಮ್ಮಿ ಬಂದಿಲ್ಲ? ಓ, ಪಪ್ಪ ಒಬ್ರ ಬಂದಾರನ? ಯಾವ್ದಾರ ಹಳೆ ಡವ್ ಬಂದಿರ್ಬೇಕ ಅಣ್ಣ. ನಾನು ಸುದ್ದಿ ಎಲ್ಲ ಹತ್ತೀನಿ. ಮತ್ ಮನ್ಯಾಗ ಹೋಗಿ ಪಿನ್ ಮಾಡಿ ಗೌಡ್ರು ತೌಡ್ ದರ್ಶನ ಐತಿ. ಹಾ, ನಾ ಹೇಳ್ಕೊಟ್ಟಂಗೆ ಹೇಳ್ಬೇಕು.
ಹಾ.
ಹ್ಞೂ, ಪಪ್ಪ ಪಪ್ಪ.
ಪಪ್ಪ ಪಪ್ಪ.
ನಮ್ಮೂರ್ ದ್ಯಾಮವ್ವನ ಜಾತ್ರೆಗೆ.
ನಮ್ಮೂರ ದೇವನ್ ಜಾತ್ರೆಗೆ.
ದ್ಯಾಮಣ್ಣ ಅಲ್ಲ, ದ್ಯಾಮವ್ವ.
ದ್ಯಾಮವ್ವ.
ಹಾ, ಅದಕ್ಕೆ ಕನ್ನಡ ಸಾಲಿಗೆ ಹೋದ್ರೆ ಒತ್ತಕ್ಷರ ಗೊತ್ತಾಕಾವ. ನಮ್ಮೂರ್ ದ್ಯಾಮವ್ವನ ಜಾತ್ರೆಗೆ.
ನಮ್ಮೂರ ದ್ಯಾಮರ್ ಜಾತ್ರೆಗೆ.
ದ್ಯಾಮವ್ವ ಸೀದಾ ಗುಡಿಯಾಗ ಒಳಗೆ ಹಾಲಕ್ಕೆ ಮಾಮ ಬಂದಾನ.
ಮಾಮ ಬಂದಾನ.
ಏನು ಮಾಡಕ್ ಬಂದಾನ? ಹಾಡ ಹಾಡಕ್ ಬಂದಾನ.
ಹಾ.
ನಿಮ್ಮ ಮುಂದ ಹೇಳ ಮೈಕ್ನ್ಯಾಗ.
ಹಾ.
ಅದನ್ನ ಕೈ ತಿನ್ನಬಾರ್ದು. ಊಟ ಮಾಡಿ ಇಲ್ಲ?
ಹಾ.
ಏನಂದಿಲ್ಲ ನಿನ್ನ ಹೆಸರು?
ಆಯತ್ ಪಟೇಲ.
ನಿನ್ನ ಹೆಸರು ಅಟ್ಟ ಸಾಕು, ಮುಂದೆ ಅಡ್ರೆಸ್ ಬೇಡ. ಹೆಸರು?
ಆಯತ್.
ಆಯತ್. ನಿನ್ನ ಹಿಂದೆ ಬೆನ್ನ ಹತ್ತಿರ ನನ್ನ ಕತೆ ಮುಗೀತ. ಹ್ಞೂ, ಹೋಲಿ, ಮಾಮ ಬಂದಾನ.
ಹ್ಮ್.
ಹ್ಞೂ, ಹಾ. ಪಪ್ಪ ಪಪ್ಪ.
ಪಪ್ಪ ಪಪ್ಪ.
ನಮ್ಮೂರಿಗೆ ಮಾಮ ಬಂದಾನ.
ನಮ್ಮ ಊರಿಗೆ ಮಾಮ ಬಂದಾನ.
ಕಾರ್ಯಕ್ರಮ ಮುಗಿದು ಗುಡ್ಲೆ.
ಕಾಮೇಕರ ಮೊದಲಿಗೆ.
ಹಾ, this is program.
This is program.
Stop करके.
Stop करके.
मामा को जाता.
ಮಾಮ का चाहता.
ಊರ್ ಬಿಟ್ಟ.
ಊರ್ ಬಿಟ್ಟ.
Full running.
Full running.
Okay, good girl. ಪೂರ ಕನ್ನಡದಾಗ ಈಗ ಹೇಳ್ತೀನಿ ಕೇಳ. ಪಪ್ಪ.
ಪಪ್ಪ.
ಪ್ರೋಗ್ರಾಮ್ ಮುಗುದಿಂದ ಮುಗುದಿಂದ ಅಲ್ಲಿಗೆ ಬರ್ತಕ್ಕೆ ಕುದಿಗೆ. ಇರ್ಲಿ, ಏನಾಗುಲ್ಲ, ಹೇಳ.